ಹುಚ್ಚುನಾಯಿ ಕಡಿತ, ಹಲವಾರು ಜನರಿಗೆ ಗಾಯ, ಜೀವ ಭಯದಲ್ಲಿ ಓಡಾಡುತ್ತಿರುವ ನಾಗರಿಕರು. ಹುಚ್ಚು ಹಿಡಿದಿದೆ ಎನ್ನಲಾದ ಕೆಲವು ನಾಯಿಗಳು ಮಕ್ಕಳು, ವೃದ್ಧರು ಸೇರಿ ಹಲವಾರು ಜನರಿಗೆ ಮನ ಬಂದಂತೆ ಕಚ್ಚಿ ತೀವ್ರ ಗಾಯಗೊಳಿಸುತ್ತಿರುವ ಘಟನೆ ಕಲಬುರಗಿ ಜಿಲ್ಲೆಯ ಫರತಾಬಾದ ಗ್ರಾಮದಲ್ಲಿ ನಡೆಯುತ್ತಿದೆ. ಇದರ ಕುರಿತಾಗಿ ಜಯ ಕರ್ನಾಟಕ ಸಂಘಟನೆ ನೇತೃತ್ವದಲ್ಲಿ ಫರತಾಬಾದ ಗ್ರಾಮ ಪಂಚಾಯತ್ ಎದುರುಗಡೆ ಗ್ರಾಮದ ನೂರಾರು ಮಹಿಳೆಯರು ಸೇರಿದಂತೆ ಗ್ರಾಮದ ಸಾರ್ವಜನಿಕರ ಜೊತೆಗೆ ಜಯ ಕರ್ನಾಟಕ ಸಂಘಟನೆ ಫರತಾಬಾದ ಗ್ರಾಮ ಘಟಕದ ಪದಾಧಿಕಾರಿಗಳು ಸೇರಿ ಗ್ರಾಮದಲ್ಲಿ ಹುಚ್ಚು ನಾಯಿ ಕಡಿತಕ್ಕೆ ಒಳಗಾದ ಸುಮಾರು ಜನರಿಗೆ ಸೂಕ್ತ ಚಿಕಿತ್ಸೆ ಮತ್ತು ಸೂಕ್ತ ಪರಿಹಾರ ಕಲ್ಪಿಸಿಕೊಡಬೇಕು ಎಂದು ಹೋರಾಟ ನಡೆಸಿದರು. ಗ್ರಾಮದ ರಸ್ತೆ ಮೇಲೆ ಸಂಚರಿಸುವ ಪಾದಚಾರಿಗಳಿಗೆ, ಬೈಕ್ ಸವಾರರಿಗೆ ಎಲ್ಲೆಂದರಲ್ಲಿ ಕಚ್ಚುತ್ತಿವೆ. ಕಳೆದ ಒಂದು ವಾರದಿಂದ ಹಲವಾರು ಜನರಿಗೆ ಹುಚ್ಚು ನಾಯಿ ಕಡಿತದಿಂದ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಬಂದು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಹುಚ್ಚು ಹಿಡಿದಿರುವ ನಾಯಿಗಳನ್ನು ಪತ್ತೆ ಹಚ್ಚಿ ಬೇರೆ ಕಡೆ ಸ್ಥಳಾಂತರಿಸಬೇಕೆಂದು ಒತ್ತಾಯಿಸಿ ಫರತಾಬಾದ ಗ್ರಾಮ ಪಂಚಾಯಿತ ಎದುರುಗಡೆ ಒಂದು ದಿನದ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಧರಣಿ ಸತ್ಯಾಗ್ರಹ ನಡೆಸಿದರು. ಸ್ಥಳಕ್ಕೆ ಆಗಮಿಸಿದ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಪ್ರೇಮಾ ದೊಡ್ಡಮನಿ ಮನವಿ ಪತ್ರ ಸ್ವೀಕರಿಸಿ ಶೀಘ್ರದಲ್ಲಿ ಬೇಡಿಕೆಗಳನ್ನು ಈಡೇರಿಸುವ ಆಶ್ವಾಸನೆ ನೀಡಿದ ಬಳಿಕ ಪ್ರತಿಭಟನೆ ಹಿಂದೆ ಪಡೆಯಲಾಯಿತು. ಈ ಸಂದರ್ಭದಲ್ಲಿ ಅಂಬರೀಶ್ ಉಡಚಾಣ ಗ್ರಾಮ ಪಂಚಾಯತ್ ಸದಸ್ಯರು, ವಿಶ್ವಾರಾಧ್ಯ ಸ್ವಾಮಿ ಸದಸ್ಯರು, ಅಣವೀರ್ ಫರತಾಬಾದ ವಲಯ ಘಟಕ ಅಧ್ಯಕ್ಷರು ಶಿವಕುಮಾರ್ ಶರ್ಮಾ, ಮಲ್ಲಿಕಾರ್ಜುನ ಸಾಮ್ರಾಟ್ ಗ್ರಾಮ ಘಟಕ ಅಧ್ಯಕ್ಷರು ಸಿದ್ದರಾಮ ತಳವಾರ, ಭೀಮಾಶಂಕರ ಬಿಲ್ಲಾಡ ಜೇವರ್ಗಿ ತಾಲೂಕ್ ಅಧ್ಯಕ್ಷರು, ಮುನೀರ್ ಪಾಷಾ ಎಂ ಕಳ್ಳಿ ಜೇವರ್ಗಿ ತಾಲೂಕಾ ಉಪಾಧ್ಯಕ್ಷರು, ಪರಮೇಶ್ವರ್ ನಾಯಕ್ ಕಾರ್ಯಾಧ್ಯಕ್ಷರು, ಸಿದ್ದನಗೌಡ ಮಾವನೂರ ಜೇವರ್ಗಿ ತಾಲೂಕ್ ವಕ್ತಾರ, ಶಕೀಲ ಬಡಾಗರ, ಮಲ್ಲೇಶಿ ಬುಟ್ನಾಳ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಎಲ್ಲಿವರೆಗೆ ಹೋರಾಟ? ಬಂಧುಗಳೇ, ಇವತ್ತೇನು ಫರತಾಬಾದ್ ಗ್ರಾಮದ ಗ್ರಾಮ ಪಂಚಾಯತಿ ಎದುರು ತಾವೇನು ಹೋರಾಟ ಕೂತಿದ್ದೀರಿ, ನಮ್ಮ ಹೋರಾಟಕ್ಕೆ ಬೆಂಬಲವಾಗಿ ಜೇವರ್ಗಿ ತಾಲೂಕಿನ ಜಯ ಕರ್ನಾಟಕ ಸಂಘಟನೆ ಯಾವಾಗಲೂ ತಮ್ಮ ಜೊತೆಗಿರ್ತದಂತಕ್ಕಂಥ ಮಾತನ್ನು ಹೇಳಿ, ಈಗಾಗಲೇ ನಮ್ಮ ಅಣ್ಣವ್ರು ಹೇಳಿದ್ರು, ಇದು ಎರಡನೇ ಸರ್ತಿ ಏನಂತ ನಾ ಇಲ್ಲಿ ಹೋರಾಟಕ್ಕೆ ಬರ್ತಾ ಇದ್ದೀನಿ. ಇಲ್ಲಿ ಅಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕು. ಇವ್ರಿಗೆ ಯಾರು ಪಗಾರ ಕೊಡ್ಲಕತ್ತಾರ, ಯಾರು ಪಗಾರ ತಗೋತಾರೆ ಇವ್ರು ಅಂತಕ್ಕಂಥದ್ದು ಅವ್ರು ಮೊದಲು ತಿಳ್ಕೊಬೇಕು. ಇವೇನು ದೊಡ್ಡ ಕೆಲಸ, ಇವೇನು ನಮ್ಮ ಲೆಟರ್ದೊಳಗೆ ಏನು ಅದಾವಲ್ಲ, ಇವೇನು ದೊಡ್ಡ ಕೆಲಸಗಳು ಅಲ್ಲಿ. ನಾವು ದೊಡ್ಡ ಕೆಲಸ ಇದ್ದವಪ್ಪ ಅಂತಂದ್ರೆ ನಾವು ಎಲ್ಲಿ ಮಾಡ್ಬೇಕು ನಮ್ಗೆ ಗೊತ್ತದ. ನಮ್ಮ ಜೈ ಕರ್ನಾಟಕದವ್ರು ಯಾರು ಹೇಳೋದು ಬೇಕಾಗಿಲ್ಲ ನಮ್ಗೆ. ಇವು ಮತ್ತು ಇಷ್ಟು ಸಣ್ಣ ಕೆಲಸಗಳೇ ಇವ್ರು ಪಂಚಾಯತಿಯವ್ರು ಮಾಡಲ್ಲಪ್ಪ ಅಂತಂದ್ರೆ ಇವ್ರಿಗೆ ಮೊದಲು ನಾಚಿಕೆ ಬರ್ಬೇಕು.
ಅದಾದ ನಂತರ ಇವರು ಯಾರು ಹಣದಲ್ಲಿ ಇವ್ರು ಪಗಾರ ತಗೋತಾರ, ಅವ್ರ ಮನಿ ನಡೆಸ್ತಾರ ಅಂತಕ್ಕಂಥದ್ದನ್ನು ತಾವು ಅರ್ಥ ಮಾಡ್ಕೋಬೇಕು. ಸಾರ್ವಜನಿಕರಿಗೆ ನಾಯಿ ಕಡ್ದ ನಾಯಿಗಳಿಗೊಂದು ಇದು ಮಾಡ್ರಪ್ಪ ಅಂತಂದ್ರೆ, ನೀವು ಆ ನಾಯಿಗಳಿಗೊಂದು ಇದು ಮಾಡೋದಾಗಲ್ಲ ಅಂತಂದ್ರೆ ಇವತ್ತು ನಾವು ನಿಮ್ಗೆ ಏನು ಹೇಳ್ಬೇಕು ನಮಗೆ ಗೊತ್ತಾಗ್ತಾ ಇಲ್ಲ. ಇವತ್ತು ಯಾವುದೇ ಒಂದು ಹೋರಾಟ ಮಾಡ್ಬೇಕಾದ್ರೆ ನಮ್ಮ ಜೈ ಕರ್ನಾಟಕ ಸಂಘಟನೆ ದಾಖಲಾತಿ ಇಲ್ಲಾರ್ದೆ ಯಾವುದೇ ಹೋರಾಟಗಳನ್ನು ನಾವು ಮಾಡೋದಿಲ್ಲ. ನೀವು ಅದಕ್ಕೆ ಸಿದ್ರಿ, ನೀವು ಅದಕ್ಕೆ ರೆಡಿ ಇರಿ, ನಾವು ಅದಕ್ಕೆ ರೆಡಿ ನಾವು ಉತ್ತರ ಕೊಡಕ್ಕೆ ರೆಡಿ ನಾವು. ವಾದ ಸರ್ತಿ ಎಷ್ಟೋ ಮನೆಗಳನ್ನ ಪ್ರತಾಪಾದಕ್ಕ 200 ಮನೆಗಳನ್ನ ಪ್ರತಾಪಾದಕ್ಕೆ ಸೆಲೆಕ್ಷನ್ ಆದಾಗ ನೀವು ಬೇರೆ ಕಡೆಗೆ ವರ್ಗಾವಣೆ ಮಾಡಿ ಬೇರೆ ಕಡೆಗೆ ಹಾಕಿದಾಗ ನಮ್ಮ ಇಡೀ ನಮ್ಮ ತಾಯಂದ್ರು ಮತ್ತು ನಮ್ಮ ಜೈ ಕರ್ನಾಟಕ ಎಲ್ಲ ಸೋದರರು ರಾಮ ಮಂದಿರಿಂದ ಮಾನ್ಯ ಶಾಸಕರ ಮನೆಯವರೆಗೆ ನಾವೇನದ ಪಾದಯಾತ್ರೆ ಮುಖಾಂತರ ಏನದ ಇವತ್ತು ಮನವಿ ಕೊಟ್ಟಿದ್ದೇವೆ. ಯಾಕಂತಂದ್ರ ಇಲ್ಲಿಯ ಜನರು ತಾವು ಅರ್ಥ ಮಾಡ್ಕೋಬೇಕು. ಆಮೇಲೆ ಹೇಳ್ದಂಗ ನಾವೀಗ ಏನಾಗ್ಯದ, ಯಾವುದೇ ಒಂದು ಸರ್ಕಾರದ ಸೌಲಭ್ಯ ತಗೋಬೇಕಾದ್ರೆ ಹೋರಾಟ ಮಾಡಿ ನಾವು ಸೌಲಭ್ಯವನ್ನು ಪಡಿಬೇಕಾಗ್ಯದ. ಅದಕ್ಕ ಇವ್ರೇನೋ ಇವತ್ತು 4 ಜನರ 5 ಜನರ ಇವ್ರೇನು ಹೋರಾಟ ಮಾಡ್ತಾರ, ಮನವಿ ಕೊಡ್ತಾರ, ಹೋತಾರ ಅಂತಕ್ಕಂಥದ್ದು ತಮ್ಮ ಬಲ್ಯಕ್ಕೆ ಏನ್ರಿ ಮನಸ್ಸಿನಾಗಿದ್ರೆ ಮೊದಲು ನೀವು ತಲೆ ಅಂತ ತೆಗೀರಿ. ನಮ್ಮದು ಜೈ ಕರ್ನಾಟಕ ಸಂಘಟನೆ ಬರೇ ಫರಹತಾಬಾದ್ ಒಂದೇ ಅಲ್ಲ, ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆ ನಮ್ಮ ಜೈ ಕರ್ನಾಟಕ ಸಂಘಟನೆ ಇದೆ. ಜಿಲ್ಲೆಯಲ್ಲಿ ಮಲ್ಲಿಕಾರ್ಜುನ್ ಸಾರವಾಡ ಅವರಿದ್ದಾರೆ, ರಾಜ್ಯದಲ್ಲಿ ಡಾಕ್ಟರ್ BN Jagadish ಅಣ್ಣನವರು ಇದ್ದಾರೆ. ಇಡೀ ನಮ್ಮ ರಾಜ್ಯದಲ್ಲಿ ಎಲ್ಲಾ ತಾಲೂಕದಲ್ಲಿ ಎಲ್ಲಾ ಗ್ರಾಮ ಘಟಕಗಳಲ್ಲಿ ನಮ್ಮ ಜೈ ಕರ್ನಾಟಕ ಸಂಘಟನೆ ಇದೆ. ಇವ್ರು ಸುಮ್ಮ ಬಂದು ಹೋರಿ ಅಂತ ಹೇಳ್ಯಾರ, ನಾವು ಬರೀ 5-6 ಜನ.
ಅಂತ ತಮಗೂ ಗೊತ್ತಿದೆ. ಅದೇ ರೀತಿಯಾಗಿ ಈ ನಮ್ಮ ಕಲಬುರಗಿ ಜಿಲ್ಲೆಯ ಉಸ್ತುವಾರಿಗಳು, ಇದು ಅವರ ಇಲಾಖೆಗೆ ಸಂಬಂಧಪಟ್ಟದ್ದು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವೊಬ್ಬ ನಿಷ್ಠಾವಂತ ರಾಜಕಾರಣಿ ಅಂತ ನಮ್ಗೆ ಎಲ್ಲರಿಗೂ ಗೊತ್ತು. ಆದ್ರೆ ತಾವು ನಿರ್ಲಕ್ಷ್ಯ ವಹಿಸದೆ ಸಂಬಂಧಪಟ್ಟ ಮತ್ತೆ ಆರೋಗ್ಯ ಇಲಾಖೆಯ ಮಿನಿಸ್ಟರ್ ಆರ್ ಗುಂಡೂರಾವ್ ಸರ್ ಆಸ್ಪತ್ರೆಗೆ ಹೋದ್ರೆ ಹುಚ್ಚು ನಾಯಿ ಕಡಿತಕ್ಕೆ ಲಸಿಕೆ ಇಲ್ಲ ಅಂತ. ದಯವಿಟ್ಟು ನಾವೊಂದು ಮನವಿ ಮಾಡ್ತೀವಿ ಸರ್, ಈ ಕಡೆ ಗ್ರಾಮ ಪಂಚಾಯತ್ ವಿಸರ್ಜನೆ ಮಾಡ್ರಿ. ಯಾಕಂದ್ರೆ ಇಲ್ಲಿ ಪರಿಹಾರ ಕೊಡದೇ ಇರ್ತಕ್ಕಂಥ ಪಂಚಾಯತಿ ನಮ್ಗೆ ಬೇಕಾಗಿಲ್ಲ. ಎರಡನೇದ್ದು, ನಮ್ಮ ಆರೋಗ್ಯ ಕಾಪಾಡದ.
ಸುಮಾರು 15 ದಿನಗಳಾಯ್ತು ಇಂದಿಗೆ ಸರಿಯಾಗಿ. ಇಲ್ಲಿವರೆಗೆ ಈ ನಮ್ಮ ಸಂತ್ರಸ್ತ ಜನರಿಗೆ ಪರಿಹಾರ ಒದಗಿಸಿಕೊಡುವಲ್ಲಿ ನಮ್ಮ ಗ್ರಾಮ ಪಂಚಾಯತಿ PDO ಅವರು, ನಮ್ಮ ಸ್ಥಳೀಯ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಜೊತೆ ಜೊತೆಗೆ ನಮ್ದೊಂದೇ ಬೇಡಿಕೆ ಏನಂದರೆ, ನಮ್ಮೂರಲ್ಲಿ ಏನೊಂದು ಬೀದಿ ನಾಯಿಗಳದಾವ, ಆ ಬೀದಿ ನಾಯಿಗಳಿಗೆ ರೇಬಿಸ್ ವಿರುದ್ಧದ ಲಸಿಕೆಯನ್ನು ಹಾಕಿಸ್ಬೇಕು. ಆ ಒಂದು ನಾಯಿಗಳಿಗೆ ಸಂತಾನಹರಣ ಚಿಕಿತ್ಸೆ ನೀಡಬೇಕು. ಜೊತೆಗೇನೆ ಅವುಗಳನ್ನು ಎಲ್ಲಿಯಾದರೂ ಆಶ್ರಯ ತಾಣಗಳಿಗೆ ಸ್ಥಳಾಂತರಿಸಬೇಕನ್ನತಕ್ಕಂಥ ಬೇಡಿಕೆ ಜೊತೆ ಜೊತೆಗೆ ಏನೊಂದು ನಮ್ಮ ಸಂತ್ರಸ್ತ ಜನ ಅದಾರ, ನಾಯಿ ಕಚ್ಕೊಂಡಂಥ ಜನರದಾರ, ಅವ್ರು ಯಾಕಂದ್ರೆ ಸುಮಾರು 15 ದಿನ ಆಯಿತು.
3ರಲ್ಲಿ ಸುಮಾರು 27 ಎಕರೆ ಗೌಂಟಾಣ ಜಾಗ ಅದ. ಆ ಗೌಂಟಾಣದಾಗ ಏನಾಗಿದೆ ಅಂತಂದ್ರೆ ಕೆಲವರು ಒತ್ತುವರಿ ಮಾಡ್ಕೊಂಡ್ರ. ಹಾಗಾಗಿ ಸುಮಾರು 10-20 ವರ್ಷದಿಂದ ನಮ್ಮೂರ ಕೂಲಿ ನಾಲಿ ಮಾಡ್ಕೊಂಡ್ರಪ್ಪ ಬಾಡಿಗೆ ಮನ್ಯಾಗ. ಅವರಿಗೆ ಒಂದು ಜಾಗ ಇಲ್ಲ, ಒಂದು ಮನಿ ಇಲ್ಲ. ಹಂಗಾಗಿ ಅದು ಏನಾದ್ರು ಸರ್ವೆ ಮಾಡಿದ್ರೆ ಮುಂದಿನ ದಿನದಾಗ ಎಷ್ಟು ಮನೆಗಳು ಬರ್ತಾ ಪಾಪ ಅವ್ರಿಗೆ ಹಂಚ್ಕೊಟ್ರ ಅಂತಂದ್ರೆ ಪಾಪ ಅವರು ಬದುಕು ಕಟ್ಕೋತಾರ ಅಂತ ಹೇಳಿ ನಾವು ಸರ್ವೆ ಆಫೀಸರ್ಗೆಲ್ಲ ಕೂಡ ಲೆಟರ್ ಕೊಟ್ವಿ, ಗ್ರಾಮ ಪಂಚಾಯತಿಗೆ ಎಲ್ಲ ಕೊಟ್ವಿ. ಆ ಪೂರಾ ಒಂದು ಕೊಟ್ಟರು ಕೂಡ
ಯಾವುದೇ ರೀತಿಯಲ್ಲಿ ಸ್ಪಂದನೆ ಮಾಡ್ಲಾರ್ದೆ ಏನ ಮಾಡ್ತಾರ ಅಂತಂದ್ರ ಅದು ಬೇರೆಯವರಿಗೆ ಕೊಡುವಂತ ಪ್ರಯತ್ನ ಮಾಡ್ಲಕತ್ತಾರೆ. ಹಾಗಾಗಿ ಅದ್ರ ವಿರುದ್ಧ ಒಂದು ಹೋರಾಟ ಮಾಡ್ತೀವಿ. ಯಾಕಂದ್ರೆ ಒಂದು ಗ್ರಾಮ ಪಂಚಾಯತಿ ಸದಸ್ಯರಂತಂದ್ರ ಪ್ರತಿಯೊಂದು ಹಂತದಲ್ಲಿ ಯಾವುದೇ ಏನೇ ಸಮಸ್ಯೆ ಇದ್ರೂ ಕೂಡ ಆದಷ್ಟು ಬೇಗ ಪರಿಹಾರ ಕೊಡಬೇಕು, ಪರಿಹಾರ ಮಾಡಬೇಕು. ಆದ್ರೆ ನಾಯಿ ಕಚ್ಚಿ ಇಷ್ಟು ದಿವಸ ಆದ್ರೂ ಕೂಡ ನಮ್ಗೆ ಏನೂ ಕೂಡ ಸಂಬಂಧನೇ ಇಲ್ಲ ಅಂತ ಹೇಳ್ಬಿಟ್ಟು ವರ್ತನೆ ಮಾಡ್ತಾರಂತಂದ್ರ ಇದು ಯಾವ ನ್ಯಾಯ ಅದ ಅಂತ ಹೇಳ್ಬಿಟ್ಟು ನಾವು ಸ್ವತಂತ್ರ ಪೂರ್ವದಲ್ಲಿ ಆ ಬ್ರಿಟಿಷರು ನಮಗೆ ಗುಲಾಮಗಿರಿ ಆಡಳಿತ ಮಾಡ್ತಿದ್ರು, ಬೂಟ್ಗಾಲ ಓದಿತ್ತಿದ್ರು, ನಮಗೆ ಅನ್ಯಾಯ ಮಾಡ್ತಿದ್ರು, ಅವ್ರ ವಿರುದ್ಧ ನಾವು ಹೋರಾಟ ಮಾಡ್ತಿದ್ವಿ. ಆದ್ರೆ ಇದೇ ಸ್ವತಂತ್ರ ಭಾರತದಲ್ಲಿ, ಇದೇ ನಮ್ಮ ಪ್ರತಾಪದಲ್ಲಿ ನಾವು ಹಾಕಿರುವ ಓಟ್ ಹಾಕಿರುವಂತಹ ಒಂದು ಗ್ರಾಮ ಪಂಚಾಯತಿ ಸದಸ್ಯರ ವಿರುದ್ಧ ನಮಗೊಂದು ಸಮಸ್ಯೆ ಬಗೆಹರಿಸಬೇಕು ಅಂತ ಹೇಳಿ ಏನು
ಬೀದಿ ನಾಯಿಗಳಿಗೆ ಆ್ಯಂಟಿ ರೇಬಿಸ್ ವ್ಯಾಕ್ಸಿನ್ ಹಾಕತಕ್ಕಂಥದ್ದು, ಜೊತೆಗೆ ಏನು ಸಂತ್ರಸ್ತ ಜನರಿಗೆ ಚಿಕಿತ್ಸಾ ವೆಚ್ಚ ಮತ್ತು ಪರಿಹಾರಧನ ಘೋಷಣೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಜೊತೆಗೇನೆ ಅವುಗಳಿಗೆ ಸಂತಾನಹರಣ ಶಸ್ತ್ರಚಿಕಿತ್ಸೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಜೊತೆ ಜೊತೆಗೆ ಆ ಒಂದು ಬೀದಿ ನಾಯಿಗಳನ್ನು ಸ್ಥಳಾಂತರಿಸಬೇಕನ್ನತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಕೊಂಡು ಇವತ್ತೇನು ನಾವು ಧರಣಿ ಸತ್ಯಾಗ್ರಹನ ಕೊಡ್ತಿದ್ದೇವೆ. ಅದಕ್ಕೆ ಒಂದು 2-3 ಬೇಡಿಕೆಗಳು ಪಂಚಾಯತಿ ಅವರು ಸ್ಪಂದಿಸ್ತಾ ಇದ್ದಾರೆ. ಇನ್ನೊಂದು ಅವ್ರು ಸ್ಥಳಾಂತರಿಸೋಕೆ ಅವಕಾಶ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇವತ್ತು ಕಲಬುರಗಿ ಮಹಾನಗರ ಪಾಲಿಕೆಯವರು ನಮ್ಮ ಫರ್ತಾವದ ಪಂಚಾಯತ್ ವ್ಯಾಪ್ತಿಯಲ್ಲಿ ತಂದು ಬಿಡ್ತಾರೆ. ಅವರಿಗೆ ಅನ್ವಯಿಸದೇ ಇರತಕ್ಕಂಥ ಕಾನೂನು ನಮ್ಮ ಗ್ರಾಮ ಪಂಚಾಯತಿಗೆ ಯಾಕೆ ಅನ್ವಯಿಸ್ಬೇಕನ್ನತಕ್ಕಂಥದ್ದು ಪ್ರಶ್ನೆ ನಂದು. ಹೀಗಾಗಿ ಈ ನಮ್ಮ ಸ್ಥಳೀಯ ಸರ್ಕಾರ ಆಗಿರ್ಬೋದು, ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಇದ್ರ ಬಗ್ಗೆ ಏನು ಕ್ರಮ ತಗೋತಾರೋ ಗೊತ್ತಿಲ್ಲ. ಒಟ್ಟು ಇಲ್ಲಿ ಇರ್ತಕ್ಕಂಥ ಬೀದಿ ನಾಯಿಗಳಿಗೆ ಅವಕ್ಕೆ ಆ್ಯಂಟಿ ರೇಬಿಸ್ ವ್ಯಾಕ್ಸಿನ್ ಹಾಕಿ ಅವಕ್ಕೆ ABC ಮಾಡಿಸಿ ಆ ನಾಯಿಗಳನ್ನು ಇಲ್ಲಿಂದ ಸ್ಥಳಾಂತರಿಸಬೇಕನ್ನತಕ್ಕಂಥ ಆಗ್ರಹ ನಮ್ಮದಿದೆ. ಕೂಡಲೇ ಏನೊಂದು ಸಂತ್ರಸ್ತ ಜನ ಇದ್ದಾರೆ, ಏನು ಹುಚ್ಚು ನಾಯಿ ಕಡಿತಕ್ಕೊಳಪಟ್ಟಂಥ ಜನರು, ಅವರಿಗೆ ಏನು ಬೇಕಾದಂಥ ದಾಖಲೆಗಳು ತಂದು ಕೊಟ್ಟರೆ ನಾವು ಪರಿಹಾರ ಕೊಡ್ತೀವಿ ಅನ್ನತಕ್ಕಂಥ ವಿಚಾರ ಹೇಳಿದ್ದಾರೆ. ಅದು ಆದಷ್ಟು ಬೇಗನೆ ಮಾಡಬೇಕನ್ನತಕ್ಕಂಥ ಆಗ್ರಹ ಕೂಡ ನಮ್ಮದಿದೆ. ಅದು ಬಿಟ್ಕೊಂಡು ನಾವು ಇನ್ನೂ ಒಂದು ವಾರದಲ್ಲಿ ನಾವು ಮೀಟಿಂಗ್ ಕರಿತೀವಿ, ಮೀಟಿಂಗ್ನಲ್ಲಿ ಚರ್ಚೆ ಮಾಡ್ತೀವಿ ಅಂತಂದರೆ ಆಗೋದಿಲ್ಲ. ಅದು ಕೂಡಲೇ ತಕ್ಷಣದಲ್ಲೇ ಪರಿಹಾರ ಕೊಡಬೇಕನ್ನತಕ್ಕಂಥ ಆಗ್ರಹ ನಮ್ಮದಿದೆ. ನಮ್ಮ ತಾಲೂಕು ಪಂಚಾಯತಿ ಅವ್ರು ಬರ್ಬೇಕು, ಅವರಿಗೆ ಸಂಬಂಧಪಟ್ಟಂಗೆ ಒಂದು ಎರಡು ಬೇಡಿಕೆ ನಮ್ಮ ಅದಾವೆ. ಅವರು ಆ ಬೇಡಿಕೆಗಳಿಗೆ ಸ್ಪಂದಿಸಿದರೆ ನಾವು ಇಲ್ಲಿಂದ ಹೇಳ್ತೀವಿ, ಇಲ್ಲ ಅಂದರೆ ಇದು ಅನಿರ್ದಿಷ್ಟ ಅವಧಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮುಂದುವರಿತದೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಡಾಕ್ಟರ್ ಶಿವಕುಮಾರ್ ಶರ್ಮಾ.
ವಿವಿಧ ಬೇಡಿಕೆಗೆ ಆಗ್ರಹಿಸಿ ಧರಣಿ ಸತ್ಯಾಗ್ರಹ. ಬಂಧುಗಳೇ, ಇನ್ನೊಂದು ಹಾಡು ನೆನಪಿಗೆ ಬರ್ತಾ ಇದೆ. ಏನಪ್ಪಾ ಅಂದ್ರ, ತಾಲೂಕು ಪಂಚಾಯತಿಯ ತುಂಬ ಹೆಗ್ಗಣ ತುಂಬ್ಯಾವು, ಫರಹತಾಬಾದ ಊರಿನ ತುಂಬ ಹುಚ್ಚು ನಾಯಿ ತುಂಬ್ಯಾವು. ತಾಲೂಕು ಪಂಚಾಯತಿ ತುಂಬ ಹೆಗ್ಗಣ ತುಂಬ್ಯಾವು, ಫರಹತಾಬಾದ್ ಊರಿನ ತುಂಬ ಹುಚ್ಚು ನಾಯಿ ಬಂದಾವು. 3 ತಿಂಗಳಲ್ಲಿ 15 ಹಣಕಾಸು ಲೂಟಿ ಮಾಡ್ಯಾವು. 3 ತಿಂಗಳಲ್ಲಿ 15 ಹಣಕಾಸು ಹಣ ಲೂಟಿ ಮಾಡ್ಯಾವು. ಗೌಂಟಾನ ಜಾಗ ಒತ್ತುವರಿ ಮಾಡಿ ಮೆರಿಯಾಕತ್ಯಾವು. ಬಂಧುಗಳೇ, ಇಲ್ಲಿವರೆಗೂ ಎಲ್ಲರೂ ಮಾತಾಡಿದ್ರು. ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರಿಗೆ ಮನವಿ, ನಾವು ಯಾವ ಅಧಿಕಾರಿಯ ವಿರುದ್ಧ ಹೋರಾಟ ಮಾಡ್ತಾ ಇರ್ತೀವಿ, ಆ ಅಧಿಕಾರಿಯನ್ನು ಈ ಒಂದು ಸ್ಥಳಕ್ಕೆ ಕರೆತರುವ ಜವಾಬ್ದಾರಿ ಪೊಲೀಸ್ ಇಲಾಖೆ ಮೇಲಿದ್ದು, ದಯವಿಟ್ಟು ತಾಳ್ಮೆಯನ್ನು ತಾವು ನಿರ್ಲಕ್ಷ್ಯ ವಹಿಸದೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಧರಣಿಯ ಹತ್ತಿರ ಕರೆದುಕೊಂಡು ಬರುವ ಹೊಣೆಗಾರಿಕೆ ತಮ್ಮದಾಗಿದೆ. ನಮ್ಮ ಜೇವರ್ಗಿ ತಾಲೂಕು ಅಧ್ಯಕ್ಷರು ಹೇಳಿದ ಹಾಗೆ ಇದು ಮನವಿ ಪತ್ರ ಕೊಟ್ಟು ಬೇಡಿಕೆ ಈಡೇರಿಸುವಂತದ್ದಲ್ಲ. ಆದ್ರೆ ಯಾಕೋ ಫರಹತಾಬಾದ್ ಗ್ರಾಮ ರಾಜ್ಯದಲ್ಲಿ ಮಿಂಚುವಂತದ್ದು, ಆದ್ರೆ ಒಳ್ಳೆಯ ಹೆಸರಿನಿಂದಲ್ಲ, ಒಂದು ಕೆಟ್ಟ ಹೆಸರಿನಿಂದ. ಇದು ಮುನ್ಸೂಚನೆ. ನಮ್ಮನ್ನು ಒಬ್ಬ
ಮೇಡಮ್ ಅವರೇ, ನಾಯಿ ಕಚ್ಚಿದ ದಾಖಲಾತಿ ಪಂಚಾಯತ್ ಇದ್ರದಾಗ ಅದ ರೀ.
ಮೆಡಿಕಲ್ ಆಫೀಸರ್ ಕರೆದು ಇದು ಕೊಡ್ತಾರೆ, ಎಷ್ಟು ಏನೇನು ಕಚ್ಚದ ಯಾವ ರೀತಿ ಅಂತ
ಒಂದು ಮೆಡಿಕಲ್ ಆಫೀಸರ್ ಒಂದು ಸರ್ಟಿಫಿಕೇಟ್ ಕೊಡ್ತಾರ ಅವ್ರು. ಈ ತರ ಏನ್ ಕಚ್ಚದ
ಅಲ್ರಿ, ಸರ್ಕಾರ ಗೈಡ್ಲೈನ್ಸ್ ಅದ, ಅದಕ್ಕೊಂದು ಕಮಿಟಿ ಇರ್ತದೆ.
ಬರ್ಲಿ.
ಕಮಿಟಿ ಮುಖಾಂತರ ಇವ್ರು ತನಿಖೆ ಮಾಡಿಸ್ಕೊಂತಾರೆ, ಅದು ಕೊಡ್ಬೇಕು ವಿದಿನ್ 48 ಅವರ್ಸ್ನಾಗ.
ಈಗ ಎಸ್ ಮಂದಿ ನಾಯಕ ಚಿಕಿತ್ಸೆ ತಗೊಂಡಂದ್ರ ಆಸ್ಪತ್ರೆದಾಗ ಏನಾರ ದಾಖಲೆ ಐತೆ?
ಪ್ರತಿಯೊಬ್ರು ಅರ್ಜಿ ಹಿಡ್ಕೊಂಡ್ ಬರ್ಬೇಕು ನಿಮ್ಮಲ್ಲಿ.
ಈಗ ಸರ್ಕಾರಿ ಆಸ್ಪತ್ರೆ ದಾಖಲೆ ಐತೆ ಅದ. ಈಗ ಇವ್ರು ಕಾಳಜಿದವ್ರು ಎಸ್ ಮಂದಿ ಕಡ್ದ ಹೇಳಿ ಸರ್ಕಾರಿ ಆಸ್ಪತ್ರೆ ದಾಖಲೆ ತಗೊಂಡ್ರ
ರೀ ಮೊದಲು ಮೊದಲು ಓದ್ರಿ.
ಇಲ್ಲ ಅದ ರೀ.
ಹೇಳ್ರಿ, ಏನಾಗದ ನೋಡ್ರಿ, ಆ ಟೈಪ್ ಅದ.
ಅದು ಮಾಡ್ಬೇಕ್ಯಾರ್ರಿ? ಯಾವೇ ನಾವೇ ಮಾಡ್ಬೇಕಾ?
ಈಗಲೇ ಏನು ಕಾಲ ಮಿಂಚಿಲ್ಲ ಸರ್, ನಾವು ಕೊಡ್ಲಿಕ್ಕೆ ರೆಡಿ ಇದೀವಿ.
ಸರ್ಟಿಫಿಕೇಟ್ ತಂದು ಅವ್ರು ಕೊಡ್ಬೇಕ್ರಿ ಅವರು ಅವರಿಗೆ.
ಅವ್ರು ಏನೇನ ವರದಿ ಅದಲ್ಲ ತಗೊಂಡ್ ಬರ್ರಿ, ಅದೇನ ಕೊಡ್ತೀವಿ.
ಅದೇ ರೀ, ಇದು ಯಾರು ನಾವು ಮಾಡ್ಬೇಕ್ರಿ? ನಾಯಿ ಕಡ್ದವ್ರು ಓಡಾಡ್ಬೇಕೇನು?
ಹೇಳ್ರಿ, ಒಂದ್ ಮಿನಿಟ್
ನೀವು ಸ್ಥಳೀಯ ಸರ್ಕಾರ ನೀವು ಮಾಡ್ಬೇಕು
ಈಗ
ರೀ,
ತಾನೆ?
ನೀವು ಈಗ ನಾಯಿ ಕಡ್ದವ್ರು ಓಡಾಡ್ಬೇಕೇನು ನೀವು ಒಂದು?
ಕೇಳ್ರಿ, ಓಡಾಡೋದಲ್ರಿ. ಒಂದ್ ಮಿನಿಟ್ ಕೇಳ್ರಿ, ತರ್ಸಿದ್ರ ಇಷ್ಟಂತ ಪರಿಹಾರ ಅದ, ಒಂದ್ ಹಲ್ಲು ಕರ್ಸಿದ್ರ ಇಷ್ಟಂತ.
ಹಾ ರೀ,
ನೀವು ಓದ್ರಿ, ಓದ್ರಿ ಕರೆಕ್ಟ್.
ಇಲ್ಲ, ಗೊತ್ತದ ಬಿಡ್ರಿ, ನನ್ ಬಲ್ಲಿ ಅದ
ಇದು ಕರೆಕ್ಟ್ ಅದ ರೀ.
ಅವ್ರು
ಅದ್ರ ಪ್ರಕಾರನೇ ಕೊಡ್ರಿ, ಸರ್ಕಾರ
ಸರ್ಕ್ಯುಲರ್ ಅದ ರೀ.
ಅದ ಒಂದ್
ಆದೇಶ ಪ್ರಕಾರನೇ ಕೊಡ್ರಿ.
ನನ್ನ ಕಡೆಗೆ ಅದ ರೀ ಸರ್ಕ್ಯುಲರ್
ಮಿನಿಟ್ ರೀ, ಒಂದ್ ಮಿನಿಟ್ ರೀ. ಅದು
ವರದಿ ಯಾರು ತರ್ಬೇಕ್ರಿ?
ಐತಿ.
ವರದಿ
ಸರ್ಟಿಫಿಕೇಟ್ ಅವ್ರು ತರ್ಬೇಕು ಹೋಗಿ ವ್ಯಾಕ್ಸಿನೇಷನ್ ತೊಗೊಂಡ್ರ.
ಯಾರು ಟ್ರೀಟ್ಮೆಂಟ್ ಮಾಡ್ಕೊಂಡಿರ್ತಾರ ಅವ್ರಿಗೆ ಇರ್ತದೆ ಸರ್.
ಆಯ್ತ್ರಿ. ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗ್ಲಿ ಚುನಾಯಿತ ಪ್ರತಿನಿಧಿ ಯಾಕೆ ಆಯ್ಕೆ ಮಾಡಿರ್ತೀವಿ ಅಂದ್ರ ನಮ್ದು ಒಟ್ಟು ರೆಸ್ಪಾನ್ಸ್ ನಿಮ್ ಮೇಲದ, ನೀವು ಹೋಗಿ ಮಾಡಿ.
ಒಂದ್ ಮಿನಿಟ್ ರೀ, ನಾ ಒಂದ್ ಮಿನಿಟ್ ಹೇಳೋದ್ ಕೇಳ್ರಿ.
ಹಾ
ಯಾರು ಪೇಷಂಟ್ ಇರ್ತಾರ, ಡಾಕ್ಟರ್ ಟ್ರೀಟ್ಮೆಂಟ್ ನೋಡಿ ಸರ್ಟಿಫಿಕೇಟ್ ಕೊಡ್ತಾರೆ ಅವ್ರಿಗೆ. ಈ ಪ್ರಮಾಣದಾಗ ಆ ಪ್ರಮಾಣದಾಗ ಐತದ, ಆ ಪ್ರಮಾಣ ಆ ಟೈಪ್ ಪರಿಹಾರ ಕೊಡು ಅಂತ ಹೇಳ್ಯಾರ.
ಅದ್ರದ್ದು ಏನದ ಕೊಡ್ತೀವಿ.
ಅದೇ ರೀ, ಈಗ
ಇವಾಗ್ಲೂ ಬಂದ್ರು ಕೊಡ್ತೀವಿ ನಾವು.
ನಾ ಹೇಳದ್
ಇಲ್ಲ
ಆ ಕೆಲಸ ಯಾರು ಮಾಡ್ಬೇಕಾಗಿತ್ತು?
ಕೇಳಿಲ್ರಿ ಅವ್ರ ಪೇಷಂಟ್.
ಈಗ ಇಲ್ಲ ಈಗ ಕೇಳ್ರಿ, ಈಗ ನೀವು ಗ್ರಾಮ ಪಂಚಾಯತ್ ಸದಸ್ಯರಿದ್ದೀರಿ ಏನ್ರಿ ಅಂಬರೀಷ್ ಅವ್ರೆ? ಈಗ ಬಹಳ ಮಂದಿ ಇದ್ದೀರಿ, ನೀವೇನ್ ಮಾಡ್ಬೇಕಾಗಿತ್ತು? ಇದು ಯಾವಾಗ ಹೇಳ್ಬೇಕಾಗಿತ್ತು ಅಂದ್ರೆ ಯಾವಾಗ ನಾಯಿ ಕಚ್ಚದ ಅವ್ರಿಗೆ ಹೇಳ್ಬೇಕಾಗಿತ್ತು. ಯಾರಿಗ ಹೇಳ್ಯಾರನ್ರಿ? ನಿಮ್ಮಲ್ಲಿ ಬಂದಾರ ಮತ್ ಸುಮ್ಮನೆ ಕೂತ್ರ ಹಂಗ. ನೀವು ಯಾರಿಗ್ ಕಡ್ದ ಹೇಳಿ ಆಸ್ಪತ್ರೆಗೆ ಹೋಗಿ, ಆ ಆಸ್ಪತ್ರೆಗೆ ಹೋದ್ಮೇಲೆ ಎಷ್ಟ್ ಮಂದಿ ನಾಯಿ ಕಡ್ದ ಹೇಳಿ ಅವ್ರಿಗೆ ಫೋನ್ ಹಚ್ಚಿ ನೀವು ಹೇಳ್ಬೇಕ.
ತಮ್ಮ ಒಂದು ನಾಯಿ ಹುಚ್ಚು ನಾಯಿಗಳ ಕಡಿತದ ಬಗ್ಗೆ ತಮ್ಮ ಈ ಧರಣಿ ಸತ್ಯಾಗ್ರಹ ಕೂತಿದ್ದಾರೆ. ಅವ್ರು ಇರ್ತಕ್ಕಂಥ ಬೇಡಿಕೆಗಳು ತಮ್ಮ ಹಂತದಲ್ಲಿ ಎಷ್ಟು ಅದಾವ, ಅವು ಯಾವ ಎಷ್ಟು ದಿನದಲ್ಲಿ ತಾವು ಬಗೆಹರಿಸ್ಬೇಕಂತಂದ್ರೆ ನಮ್ಗೆ ಹೇಳ್ಬೇಕು.
ಹುಚ್ಚುನಾಯಿ ಕಡಿತಕ್ಕೆ ಒಳಗಾದ್ರೆ ಈಗಾಗಲೇ ಹೇಳಿದೀನಿ ಸರ್ ನಾವು ಅವರಿಗೆ. ಪರಿಹಾರಧನ ನಾವು ಅದು ಒಂದು ಇದು ಇದೆ, ಒಂದು ಗೌರ್ಮೆಂಟ್ ಗೈಡ್ಲೈನ್ ಇದೆ, ಅದ್ರ ಪ್ರಕಾರ ನಾವು ಸಂದಾಯ ಮಾಡ್ತೀವಿ ರೀ. ಅವರು ಮೆಡಿಕಲ್ ರಿಪೋರ್ಟ್ ತೊಗೊಂಡು ಬರ್ಬೇಕಾಗ್ತದೆ. ಅಲ್ಲಿ ಹೋಗಿ ಎಷ್ಟು ಎಷ್ಟು ಪ್ರಮಾಣವಾಗಿ ಕಚ್ಚದ, ಹೆಂಗೆ ಕಚ್ಚದ ಅಂತ ಅದು ಕೊಡ್ತಾರೆ ಗೌರ್ಮೆಂಟ್ ಹಾಸ್ಪಿಟ್ಲಾಗ. ಅವ್ರು ತಂದ ತಕ್ಷಣ ಅವ್ರದಿಂದ ಸಹಾಯಧನ ಅವ್ರಿಗೆ ನಾವು ಕೊಡ್ತೀವಿ ಟ್ರೀಟ್ಮೆಂಟ್ ಸಲುವಾಗಿ. ಇನ್ನು ಬೀದಿ ನಾಯಿಗಳು ಹೆಚ್ಚು ಅದು ಸಂತಾನಹರಣ ಚಿಕಿತ್ಸೆ 17 ತಾರೀಕು ನಮ್ಮಲ್ಲಿ ಒಂದು GB meeting ಇದೆ. ಅದು GB meeting ಆದ ತಕ್ಷಣ ನಾವು ಬೇರೆಯವ್ರಿಗೆ ಮಾತಾಡಿದ್ವಿ, ಬೀದರ್ಲಿಂತ ಮತ್ತು ಮೈಸೂರ್ಲಿಂದ ಬಂದು ಹಿಡಿದು ಕೊಟ್ಟು ಅವರು ಸಂತಾನ ಚಿಕಿತ್ಸೆ ಮಾಡಿಕೊಟ್ಟು ಹೋಗಿದ್ದಾರೆ. ಅದು ಏನು 17 ತಾರೀಕು ನಾವು ಚಾಲನೆ ಮಾಡ್ತೀವಿ ಅಂತ ಬೀದಿ ನಾಯಿ ಹಿಡಿದು ಮತ್ತು ಲಸಿಕೆ ಹಾಕ್ಸೋದು. ಇವಿಷ್ಟು ನಮ್ಮ ಅಂಡರ್ದಾಗ ಬರ್ತದೆ ಸರ್. ಇದು ಗ್ರಾಮ ಠಾಣದೆಲ್ಲ ನಮ್ಗೆ ಬರಂಗಿಲ್ಲ, ತಹಸೀಲ್ದಾರ್ ಅವ್ರಿಗೆ ಬರ್ತದೆ. ಅವ್ರಿಗೆ ನಾವು ಆಲ್ರೆಡಿ ಅವ್ರು ಕೊಟ್ಟ ಲೆಟ್ರ್ ಆಲ್ರೆಡಿ ಫಾರ್ವರ್ಡ್ ಮಾಡಿದ್ದೀವಿ. ಸರ್ವೆಗೆ ಹೋಗ್ಯದಂತ ಸರ್ವೇಯರ್ ಬಂದು ಸರ್ವೆ ಮಾಡಿ ಕೊಡ್ಬೇಕು ಅವ್ರಿಗೆ.
ಈಗ ಕೆಲವೊಂದು ನಗರ ಪ್ರದೇಶದಲ್ಲಿ ಇರ್ತಕ್ಕಂಥ ಈ ಬೀದಿ ನಾಯಿಗಳಿಗೆ ಸ್ಥಳಾಂತರಿಸೋದಾಗ್ಲಿ ಅಥವಾ ಅವಕ್ಕೆ ಏನರ ಆಶ್ರಯ ನೀಡೋದಾಗ್ಲಿ, ಆ ಥರ ಪಂಚಾಯತಿಯಲ್ಲಿ ತಮ್ಮ ವ್ಯಾಪ್ತಿಯಲ್ಲಿ ಆ ಥರ ಇರಲ್ಲ ಮೇಡಮ್?
ಇಲ್ಲ ಸರ್, ಇಲ್ಲ ಸರ್.
ಆ ಥರ ಏನಿರಲ್ಲ.
ಸಂತಾನ.
ಇವರು ಏನು ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ ಪಂಚಾಯತಿ ಎದುರುಗಡೆ, ಅವರ ಒಂದು ಬೇಡಿಕೆಗಳಿಗೆ ನಾವು ಸ್ಪಂದನೆ ಮಾಡ್ತೀವಿ. ಅವರೆಲ್ಲ ಬೇಡಿಕೆಗಳಿಗೆ ಒಂದು ಸ್ವಾಗತ. ಅವರು ಮಾಡುವಂಥ ಒಂದು ಧರಣಿ ಸತ್ಯಾಗ್ರಹ ಏನಿದೆ ಅದಕ್ಕೆ ನಾವು ಸ್ಪಂದನೆ ಮಾಡಿ ಅವ್ರ ಬೇಡಿಕೆಗಳಿಗೆ ಇನ್ನು ಮೇಡಮ್ ಅವರು ಹೇಳಿದ್ದಾರೆ, ಇನ್ನೊಂದು ವಾರದಲ್ಲಿ ನಮ್ಮ GB meeting ಇದೆ, GB ಮೀಟಿಂಗ್ನಲ್ಲಿ ಮಾತಾಡಿ ಅವರ ಬೇಡಿಕೆಗಳಿಗೆ ನಾವು ಸ್ಪಂದನೆ ಮಾಡ್ತೀವಿ ಅಂತ ಹೇಳ್ತೀವಿ.
ವರದಿ ಲಕ್ಷ್ಮಣ ಪವಾರ, NEWS 9 Kannada, Kalaburagi.